ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಸರ್, ಒಂದು ಈಕೋ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ, ಸುಜುಕಿ.
ಹೌದು ಸರ್.
ಎಷ್ಟು ಮಾಡಲ್ ಇದು?
2022 model sir ಅದು.
22 ಮಾಡಲ ಇದು?
ಹಾಂ ರೀ ಸರ್.
ಓನರ್ಶಿಪ್ ಎಷ್ಟೈತೆ ಗಾಡಿ?
ಫಸ್ಟ್ ಓನರ್ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಏನಾರು ಐತೆ ಗಾಡಿ ಮೇಲೆ ಇದು?
ಲೋನ್ ಇಲ್ಲ ಸರ್, ಲೋನ್ ಈಗ ಕಟ್ಟೀನಿ ರೀ.
ಹಾಂ ಹಾಂ
ಲೋನ್ ಏನಿಲ್ಲ, ಫ್ರೀ ಐತಿ.
ಗಾಡಿ ರನ್ನಿಂಗ್ ಎಷ್ಟಾಗಿತ್ತು ಇದು?
ಗಾಡಿ ಒಂದು 50,000 ಆಗಿರ್ಬೇಕು ಸರ್.
50,000 ಹೊಡಿದೆಯಾ?
ಹ್ಞೂ ಸರ್.
ಇದ್ರದ್ದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರು?
ಇಂಟೀರಿಯರು
ಮ್ಯಾನುವಲ್ ಬರ್ತದಲ್ಲ, AC ಬರ್ತದಾ?
AC ಇದೆ ಸರ್, AC ಇದೆ.
ಪವರ್ ವಿಂಡೋ ಇಲ್ಲ?
ಪವರ್ ವಿಂಡೋ ಇಲ್ಲ.
ಮ್ಯೂಸಿಕ್ ಪ್ಲೇಯರ್ ಇದೆಯಾ?
ಹಾಂ, ಇದೆ ಸರ್. ಮ್ಯೂಸಿಕ್ ಎಲ್ಲ ಇದೆ ಸರ್.
ಮ್ಯೂಸಿಕ್ ಸಿಸ್ಟಮ್ ಐತೆ. ಎಷ್ಟು ಸೀಟರ್ ಅನ್ನ ಗಾಡಿ ಇದು?
ಏನು ಸರ್?
ಎಷ್ಟು ಸೀಟರ್ ವೆಹಿಕಲ್ ಇದು?
ಏನು ಸರ್?
5 ಸೀಟ್ರಾ, 7 ಸೀಟರ್ ಅಂದೆ.
ಇದು 5 seater sir.
5 seater, petrol ಗಾಡಿ ಅಲ್ಲ?
5 ಸೀಟ್ರಿಗೆ, ಹಾಂ, petrol plus CNG sir.
ಹೌದಾ, CNG ಇದೆಯಾ?
ಇದೆ ಸರ್.
ಕಂಪ್ನಿ ಫಿಟೆಡಾ, ನೀವು ಮಾಡಿಸಿರೋದಾ?
ಇಲ್ಲ ಸರ್, ನಾವು ಮಾಡ್ಸೇವಿ ಸರ್.
ನೀವು ಮಾಡಿಸ್ಕೊಂಡಿರೋದು.
ಈಗ ಮಾಡಿಸಿ ಒಂದು 2-3 ತಿಂಗಳು ಸರ್.
ಅದು ಅಪ್ರೂವಲ್ ಆಯ್ತಾ ಏನು?
ಅಪ್ರೂವ್ ಇದೆ ಸರ್.
ಅಪ್ರೂವಲ್ ಇದೆಯಾ?
ಹಾಂ ಸರ್.
RTO ಅದೆಲ್ಲ ಮಾಡಿಸಿದ್ದೀರಾ?
ಅಂದ್ರೆ ಇದೆ ಇದ್ರ ನೋಡಿ, ಡಾಕ್ಯುಮೆಂಟ್ಸ್ ಹಾಕಿ ನೋಡಿ ಸರ್.
ಹೌದಾ?
ಡಾಕ್ಯುಮೆಂಟ್ಸ್ನಾಗ ಅದು CNG ಅಂತ ಪ್ಲಸ್ ಪೆಟ್ರೋಲ್ ಅಂತ ಇದ್ರಾಗಿದೆ ಸರ್.
CNG ಮತ್ತು ಪೆಟ್ರೋಲ್ ಎರಡೂ.
ಹ್ಞೂ.
ಟೈರ್ಗಳನ್ನು?
ಟೈರ್ ಹಾಕಿ ಒಂದು ತಿಂಗಳ ಸರ್ ಹಾಕಿ.
ಚೆನ್ನಾಗಿದಾವ?
ಹೊಸ ಇದೆ ಸರ್ ಟೈರ್.
ಇದು ಗಾಡಿ ಆಕ್ಸಿಡೆಂಟ್, ರೀಪೇಂಟ್ ಈ ಥರ ಏನಾಗಿಲ್ಲ ಅಲ್ಲ?
ಏನೂ ಇಲ್ಲ ಸರ್, ಸಿಂಗಲ್ ಯೂಸು.
ಹ್ಞೂ ಹ್ಞೂ ಲೊಕೇಶನ್ ಎಲ್ಲಿ ಗಾಡಿ ಇರೋದು ಇದು?
ಹ್ಞೂ. Bagalkot sir, Navanagar.
Bagalkot. ಅಲ್ಲಿ ಲೋಕಲ್ ಹೊರಗಡೆ ಆಯ್ತಾ?
Navanagar local sir, Bagalkot.
Local ಇದೆಯಾ?
ಹ್ಞೂ ಸರ್.
ಎಷ್ಟು ಹೇಳ್ತಿದ್ರಿ ಗಾಡಿಗೆ ರೇಟು?
ಇದು 470 ಹೇಳ್ತೀನಿ ಸರ್ ನಾನು.
470?
ಹ್ಞೂ ಸರ್.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಏನು ಸರ್?
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಅಂದೆ.
ಏನು ನೀವು ನೋಡ್ಕೊಳಕ್ಕೆ ಬರ್ತದೆ ಸರ್.
ಬಂದರೆ ನೆಗೋಷಿಯಬಲ್ ಮಾಡ್ತೀರಾ?
Okay sir.
ಇವಾಗ ಹೇಳ್ತಿರೋದು 7 4 ಲಕ್ಷದ
470 ಸರ್.
4,70,000 ನೆಗೋಷಿಯಬಲ್.
ಹ್ಞೂ ಸರ್.
ಹ್ಞೂ, ಓಕೆ, ಕಳಿಸ್ಕೊಡ್ತೀನಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಞೂ ಸರ್. Okay sir, okay okay sir, okay sir.
Thank you.